ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಇಂದು ಸೌಂದರ್ಯಲಹರಿಯ ಇಪ್ಪತ್ತೈದನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ತ್ರಯಾಣಾಂ ದೇವಾನಾಂ ತ್ರಿಗುಣಜನಿತಾನಾಂ ತವ ಶಿವೇ ಭವೇತ್ ಪೂಜಾ ಪೂಜಾ ತವ ಚರಣಯೋರ್ಯಾ ವಿರಚಿತಾ. ತಥಾ ಹಿ ತ್ವತ್ಪಾದೋದ್ವಹನಮಣಿಪೀಠಸ್ಯ ನಿಕಟೇ ಸ್ಥಿತಾ ಹೇತೇ ಶಸ್ವನ್ ಮಕುಳಿತಕರೋತ್ತಂ ಸಮಕುಟಾಃ. ತ್ರಯಾಣಾಂ ದೇವಾನಾಂ ತ್ರಿಗುಣಜನಿತಾನಾಂ ತವ ಶಿವೇ ಭವೇತ್ ಪೂಜಾ ಪೂಜಾ ತವ ಚರಣಯೋರ್ಯಾ ವಿರಚಿತಾ. ತಥಾ ಹಿ ತ್ವತ್ಪಾದೋದ್ವಹನಮಣಿಪೀಠಸ್ಯ ನಿಕಟೇ ಸ್ಥಿತಾ ಹೇತೇ ಶಸ್ವನ್ ಮಕುಳಿತಕರೋತ್ತಂ ಸಮಕುಟಾಃ. ತ್ರಯಾಣಾಂ ದೇವಾನಾಂ ತ್ರಿಗುಣಜನಿತಾನಾಂ ತವ ಶಿವೇ ಭವೇತ್ ಪೂಜಾ ಪೂಜಾ ತವ ಚರಣಯೋರ್ಯಾ ವಿರಚಿತಾ. ತಥಾ ಹಿ ತ್ವತ್ಪಾದೋದ್ವಹನಮಣಿಪೀಠಸ್ಯ ನಿಕಟೇ ಸ್ಥಿತಾ ಹೇತೇ ಶಸ್ವನ್ ಮುಕುಳಿತಕರೋತ್ತಂ ಸಮಕುಟಾಃ. ಈ ಸ್ತೋತ್ರದಲ್ಲಿ ಭಗವತ್ಪಾದರು ದೇವಿಯ ಚರಣ ಪೂಜೆಯ ವರ್ಣನೆಯನ್ನು ಮಾಡಿದ್ದಾರೆ. ಸ್ತೋತ್ರ ಲಕ್ಷಣ ಬಂದು ಸ್ತುತಿ. ಶಿವೇ, ಶಿವೆಯೇ, ಪಾರ್ವತಿಯೇ, ತವ ನಿನ್ನ ತ್ರಿಗುಣಜನಿತಾನಾಂ ಅಂದರೆ ತ್ರಿಗುಣ ಅಂದರೆ ಯಾವ್ಯಾವುದು? ಸತ್ವಗುಣ, ರಜೋಗುಣ, ತಮೋಗುಣ ಅಂತಹ ಅಂತಕ್ಕಂತಹ ತ್ರಿಗುಣಗಳಿಂದ ಉಂಟಾದವರಾಗಿರ್ತಕ್ಕಂತಹ ತ್ರಯಾಣಾಂ ದೇವಾನಾಂ, ಬ್ರಹ್ಮ ವಿಷ್ಣು ರುದ್ರರೆಂಬ ದೇವತೆಗಳಿಗೆ. ಇಲ್ಲಿ ಅಮ್ಮನವರು ಆದಿಶಕ್ತಿ. ಇಲ್ಲಿ ಶಿವೆ ಪಾರ್ವತಿ ಅನ್ನೋದಕ್ಕಿಂತ ಅವಳು ಜಗನ್ಮಾತೆ. ಆ ಆದಿಶಕ್ತಿಯ ಅಂಶಗಳಿಂದಲೇ ಬ್ರಹ್ಮ ವಿಷ್ಣು ಮಹೇಶ್ವರರು ಹುಟ್ಟಿರ್ತಕ್ಕಂಥದ್ದು. ಅದನ್ನು ಇಲ್ಲಿ ಹೇಳಿದ್ದಾರೆ. ನಿನ್ನ ತ್ರಿಗುಣಗಳಿಂದ ಬ್ರಹ್ಮ ವಿಷ್ಣು ರುದ್ರರು ಜನನವಾಗಿದೆ. ಅವರು ತವ ಚರಣಯೋಹೋ ನಿನ್ನ ಚರಣಗಳಲ್ಲಿ ಯಾ ಯಾವ ಪೂಜೆಯು ವಿರಚಿತ ಮಾಡಲ್ಪಡುತ್ತದೆಯೋ ಆ ಪೂಜೆಯೇ ತ್ರಿಮೂರ್ತಿಗಳಿಗೂ ಆಗುತ್ತೆ. ಅಮ್ಮ, ನಿನಗೆ ಪೂಜೆ ಮಾಡಿದ್ರೆ ತ್ರಿಮೂರ್ತಿಗಳಿಗೂ ಕೂಡ ಪೂಜೆ ಮಾಡ್ದಂಗಾಗುತ್ತೆ. ಯಾಕೆಂದರೆ ನಿನ್ನಿಂದನೇ ಅವ್ರು ಮೂರು ಜನನು ಹುಟ್ಟಿರೋದು. ಹಾಗಾಗಿ ನಿನ್ನ ಕಾಲಿಗೆ ನಮಿಸಿದರೆ, ನಿನಗೆ ನಾವು ಪೂಜೆ ಮಾಡಿದ್ರೆ ಅದು ಆ ತ್ರಿಮೂರ್ತಿಗಳ ಪೂಜೆ ಆಗುತ್ತೆ. ತಥಾಹಿ, ಇದು ಸರಿಯಾಗೇ ಇದೆ. ಯಾಕೆಂದರೆ ತ್ವತ್ಪಾದೋದ್ವಹನಮಣಿಪೀಠಸ್ಯ ನಿಕಟೆ, ನಿನ್ನ ಪಾದಗಳನ್ನು ಧರಿಸೋದಕ್ಕಾಗಿ ಇರ್ತಕ್ಕಂತಹ ರತ್ನಮಯ ಪೀಠದ ಬಳಿಯಲ್ಲಿಯೇ ಏತೇ ಬ್ರಹ್ಮ ವಿಷ್ಣು ರುದ್ರರು ಮುಕಲಿತ ಕರೋತ್ತಂಸ ಮಕುಟಾಹ. ಮುಕುಳಿತ ಕರೋತ್ತಂಸ ಮಕುಟಾಹ ಅಂದರೆ ಅಂಜಲಿ ಮುದ್ರೆಯನ್ನು ಧರಿಸಿದ ಕರಾಹ ಕೈಗಳೆಂಬ ಉತ್ತಂಸಾಹ ಶಿರೋಭೂಷಣಗಳಿಂದ ತದ್ಯುಕ್ತಾಹ ಮಕುಟಾಹ ಕೂಡಿದ ಕಿರೀಟಗಳುಳ್ಳವರಾಗಿ ಶಶ್ವತ್ ಸದಾ ಸ್ಥಿತಾಹ ಇರ್ತಾರೆ. ಅಂದರೆ ನೋಡಿ, ಪ್ರಕೃತಿ ತ್ರಿಗುಣಾತ್ಮಕವಾಗಿರ್ತಕ್ಕಂಥದ್ದು. ಇದರ ಕಾರ್ಯಗಳನ್ನು ನಿರ್ವಹಿಸ್ತಕ್ಕಂತಹ ತ್ರಿಮೂರ್ತಿಗಳು ದೇವಿಯ ಸತ್ವರಜೋತಮಗಳಿಂದ ಹುಟ್ಟತಕ್ಕಂಥವರಾಗಿದ್ದಾರೆ, ದೇವಿಯ ಅಂಶಗಳೇ ಆಗಿದ್ದಾರೆ. ತ್ರಿಮೂರ್ತಿಗಳು ದೇವಿಯ ಚರಣ ಸೇವೆಯನ್ನು ಮಾಡ್ತಿದ್ದಾಗ ತ್ರಿಮೂರ್ತಿಗಳ ಪೂಜೆಯೇ ದೇವಿಯ ಚರಣಕಮಲಗಳಿಗೆ ಸಲ್ಲುವ ಶ್ರೇಷ್ಠವಾದ ಪೂಜೆ ಅಂತ ಹೇಳಬಹುದು. ಭಗವತ್ಪಾದರು ಎಲ್ಲರೂ ಕೂಡ ದೇವಿಯ ಚರಣಾರವಿಂದಗಳನ್ನು ಧ್ಯಾನ ಮಾಡಿ ಪೂಜೆ ಮಾಡಿ ತ್ರಿಮೂರ್ತಿಗಳ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ದೇವಿಗೆ ಸೌಂದರ್ಯಲಹರಿಯ ಇಪ್ಪತ್ತೈದನೇ ಪುಷ್ಪವನ್ನು ಸಮರ್ಪಿಸ್ತಾ ಇದ್ದಾರೆ. ಇದರಿಂದ ಏನಪ್ಪ ಅಂತಂದರೆ ಉನ್ನತ ಪದವಿ ಲಾಭವಾಗುತ್ತೆ, ರಾಜಕೀಯದಲ್ಲಿ ಪ್ರಗತಿಯುಂಟಾಗುತ್ತೆ, ಚಿಂತೆ ನಿವಾರಣೆಯಾಗುತ್ತೆ, ಮತ್ತು ಕೀರ್ತಿ ಪ್ರತಿಷ್ಠೆ ಕೆಲಸ ಎಲ್ಲವೂ ಕೂಡ ಸುಗಮವಾಗಿ ಆಗ್ತಕ್ಕಂಥದ್ದು ಇದರಿಂದ ಅಂತ ಈ ಶ್ಲೋಕದಲ್ಲಿ ಅಂತ ಹೇಳ್ತಾರೆ. ಮತ್ತು ಮೊದಲಾಗಿ ಹೇಳಬೇಕು ಅಂತಂದರೆ ಇಲ್ಲಿ ಮುಖ್ಯವಾಗಿ ಆಗ್ತಕ್ಕಂಥದ್ದು ಅಂದರೆ ನಿಮ್ಮ ಕೆಲಸದಲ್ಲಿ ಒಂದು ಏನು ಹೇಳ್ತಾರೆ ಪ್ರಮೋಷನ್ ಆಗ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದನ್ನು ಇದನ್ನು ತುಂಬ ಚೆನ್ನ, ಅಥವಾ ರಾಜಕೀಯದಲ್ಲಿ ಇರೋರಿಗೂ ಕೂಡ ಬಹಳಷ್ಟು ಇಂಪ್ರೂವ್ಮೆಂಟ್ಸ್ ಆಗುತ್ತೆ ಈ ಶ್ಲೋಕದಿಂದ. ನೀವು ಅಂದ್ಕೊಂಡಿದ್ದ ಕೆಲಸ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ನೆರವೇರುತ್ತೆ. ಜಗದಂಬಾರ್ಪಣಮಸ್ತು.